ಸ್ನೇಹಿತರೆ ನಮಸ್ಕಾರ. ನಾನೀಗ ನಮ್ಮ ತೋಟದಲ್ಲಿದ್ದೇನೆ. ನಾನು ಕೆಲವೊಂದು ತಿಂಗಳುಗಳಿಂದ ನಿಮಗೆ ನನ್ನ ಕಾಳು ಮೆಣಸಿನ ಬಳ್ಳಿಗಳ ಆರೈಕೆ ಮತ್ತು ಅದರದ್ದು ಸ್ಥಿತಿಗತಿಯನ್ನು ತೋರಿಸ್ತಾ ಇದ್ದೇನೆ. ಈಗ ನಾನು ನೋಡ್ಬೋದು ಇಲ್ಲಿ ಇದನ್ನು ನಾನು ನಿನ್ನೆ ಇದಕ್ಕೆ ಈ ಬಳ್ಳಿ ಹಾಕಿ ಕಟ್ಟಿದ್ದೇನೆ ಚೆಂದ. ಈಗ ಇದರದ್ದು ಶೂಟ್ಸನ್ನು ಕಟ್ ಮಾಡಿ ಮತ್ತು ಅದ್ರ ಜೊತೆ ಒಂದು 2-3 ಎಲೆಗಳನ್ನು ಕಟ್ ಮಾಡಿ ಬಿಟ್ಟರೆ ಸ್ನೇಹಿತರೆ, ತುಂಬ ಕವಲು ಹೊಡೆದು ತುಂಬ ಚೆನ್ನಾಗಿ ಗ್ರೋತ್ ಬರ್ತದೆ. ಇದನ್ನು ಇಲ್ಲಿ ನೋಡ್ಬೋದು. ನಾನು ಲಾಸ್ಟ್ ಟೈಮ್ ಬಂದಾಗ ಇದರದ್ದು ಕವಲುಗಳನ್ನು ನಾನು ಚಿಗುರನ್ನು ನಾನು ಕಟ್ ಮಾಡಿ ಹೋಗಿದ್ದೆ. ಇಲ್ಲಿ ನೋಡ್ಬೋದು, ಇಲ್ಲಿಂದ 2 ಬಂದಿದೆ, ಇಲ್ಲಿಂದ ಇನ್ನೂ 2 ಬಂದಿದೆ. ಈಗ ಮತ್ತೆ ನಾನು ಮೇಲ್ಗಡೆಯಿಂದ ಇದನ್ನು ನಾನು ಚಿಗುರನ್ನು ಕಟ್ ಮಾಡಿದ್ದೇನೆ ಮತ್ತು ಒಂದು 3-4 ಎಲೆಗಳನ್ನೆಲ್ಲ ತೆಗೆದಿದ್ದೇನೆ ಸ್ನೇಹಿತರೆ. ಅದು ತೆಗೆದಾಗ ಇಲ್ಲಿ ನೋಡ್ಬೋದು, ಇದು ಲಾಸ್ಟ್ ಟೈಮ್ ಇಲ್ಲಿ ಚೀಟಿ ಹೋಗಿದ್ದೆ, ಇದು ಫುಲ್ ಡೆವಲಪ್ ಆಗಿದೆ. ಈಗ ಇಲ್ಲಿ ಮೇಲೆ ನೋಡಿದರೆ ಇದು ಚಿಗುರು, ಇಲ್ಲಿರುವಂಥ ಎಲೆ ನಾನು ಕಟ್ ಮಾಡಿದ್ದೇನೆ. ಇದು ಅದ್ರ ಜೊತೆ ಇದ್ರದ್ದು ಎಲೆ ಕಟ್ ಮಾಡಿದ್ದೇನೆ, ಇಲ್ಲಿ ಎಲೆ ಕಟ್ ಮಾಡಿದ್ದೇನೆ. ಈಗ ಏನಾಗ್ತದೆ, ಇದ್ರ ಒಳಗಡೆ ಬಡ್ಸ್ ಇರ್ತದೆ ಸ್ನೇಹಿತರೆ. ಇಲ್ಲಿಂದ ಇನ್ನೊಂದು ಕವಲು ಬರ್ತದೆ, ಇಲ್ಲಿಂದ ಸಹ ಇನ್ನೊಂದು ಕವಲು ಬರ್ತದೆ, ಇಲ್ಲಿಂದ ಸಹ ಇನ್ನೊಂದು ಬರ್ತದೆ. ಇಲ್ಲಿ ಮೂರು ಮೂರು ಇನ್ನು ಮೇಲೆ ಹೋಗ್ಲಿಕ್ಕೆ ಶುರುವಾಗ್ತದೆ. ಹಾಗೆಯೇ ನಾನು ಇದಕ್ಕೆ ಚೆಂದ ಮಾಡಿ ಬಳ್ಳಿಯನ್ನು ಕಟ್ಟಿ ಇದನ್ನು ಕಟ್ಟಿ ಹೋಗಿದ್ದೆ, ಅದು ಚಿಗುರು ತೆಗೆದಿದ್ದೇನೆ. ಈಗ ಇಲ್ಲಿ ನೋಡ್ಬೋದು ಕೋಕೋ ಗಿಡ ಈಗ ಮಳೆ ಬಿದ್ದ ತಕ್ಷಣ ಎಷ್ಟು ಚಂದ ಡೆವಲಪ್ ಆಗಿದೆ ನೋಡಿ ಸ್ನೇಹಿತರೆ. ಈಗ ಇಲ್ಲಿ ಹತ್ತಿರ ತಗೊಂಡು ಹೋಗ್ತೇನೆ, ಇಲ್ಲಿ ನೋಡ್ಬೋದು. ಇದಕ್ಕೀಗ ನಾವು ನಮ್ಮದು ಕೊಟ್ಟಿಗೆ ಗೊಬ್ಬರನ ಕೊಟ್ಟಿದ್ದೇವೆ ಕಾಳುಮೆಣಸು ಗಿಡ ಮತ್ತು ಕೋಕೋ ಗಿಡಗಳಿಗೆ. ನೋಡ್ಬೋದು ತುಂಬ ಚೆನ್ನಾಗಿ ಗ್ರೋತ್ ಬಂದಿದೆ. ಇಲ್ಲಿ ಸಹ ನೋಡ್ಬೋದು, ಇದು ಕೋಕೋ ಚೆನ್ನಾಗಿ ಗ್ರೋತ್ ಆಗಿದೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಇದನ್ನು ಇಲ್ಲಿತ್ತು ಚಿಗುರು, ನಾನು ನಿನ್ನೆ ಮೊನ್ನೆ ತೆಗೆಯುವಾಗ ಇದನ್ನು ಕಟ್ ಮಾಡಿದ್ದೇನೆ. ಇಲ್ಲಿ ಒಂದು ಎಲೆ, ಇಲ್ಲೊಂದು ಎಲೆ ಕಟ್ ಮಾಡಿದ್ದೇನೆ. ಈ ಬಡ್ಸಿಂದ ಇಲ್ಲಿ ಬರಲಿಕ್ಕೆ ಶುರುವಾಗ್ತದೆ ಕೌಲು. ಅದನ್ನು ನಾವು ಸುತ್ತ ಕಟ್ಟಿದರೆ ತುಂಬ ಚೆನ್ನಾಗಿ ಹಬ್ಬಿ ಮೇಲೆ ಹೋಗ್ತದೆ ಸ್ನೇಹಿತರೆ. ಇದು ಈಗ ನಾನು ಇದಕ್ಕೆ ಆರೈಕೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿಂದ ತುಂಬ ಚೆನ್ನಾಗಿ ಗ್ರೋತ್ ಬರಲಿಕ್ಕೆ ಶುರುವಾಗಿದೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇದರದ್ದೇ ನಾನು ಚಿಗುರು ಕಟ್ ಮಾಡಿದ್ದೇನೆ ಮತ್ತು ಒಂದು 2-3 ಎಲೆ ಕಟ್ ಮಾಡಿದ್ದೇನೆ.
ಇದೆಲ್ಲ ನಾರ್ಮಲ್ ರನ್ನರ್ಸ್ ಪ್ಯಾಕೆಟನ್ನು ನಾನು ತಂದು ನೆಟ್ಟಿರುವಂಥದ್ದು. ಕಸಿ ಗಿಡಗಳಿಗೆ ನನಗೆ ಅಷ್ಟು ಗ್ರೋತ್ ಸಿಗಲಿಲ್ಲ ಸ್ನೇಹಿತರೆ, ಹಾಗಾಗಿ ನಾನು ಇದನ್ನೇ ಈಗ ಪ್ರಿಫರ್ ಮಾಡ್ತಾ ಇದ್ದೇನೆ. ನೋಡ್ಬೋದು ಇಲ್ಲಿ. ಇದನ್ನು ನಾವು ಮೊನ್ನೆ ಲೇಬರ್ ಹಾಕಿಸ್ಕೊಂಡು ಕ್ಲೀನ್ ಮಾಡಿದ್ದೇವೆ. ಯಾಕಂತೇಳಿದರೆ ಇದು ನಮ್ಮ ಕಾಳುಮೆಣಸಿನ ಬಳ್ಳಿಯ ಗ್ರೋತ್ ಹ್ಯಾಂಪರ್ ಮಾಡ್ತಾಯಿತ್ತು, ಅದಕ್ಕೋಸ್ಕರ. ಈಗ ಈ ಪೋರ್ಷನಲ್ಲಿ ಒಂದು 25-30 ಕಾಳುಮೆಣಸಿನ ಇದೆ, ಹಬ್ಬಿಸಿದ ಮರ ಇದೆ. ಕೆಳಗಡೆ ಇನ್ನೊಂದು ಸ್ವಲ್ಪ ಇದೆ, ನೋಡ್ಬೋದು. ಕೊಟ್ಟಿಗೆ ಗೊಬ್ಬರ ಹಾಕಿ ಮಣ್ಣು ಮುಚ್ಚಿದ್ದೇವೆ, ನೋಡ್ಬೋದು ಸ್ನೇಹಿತರೆ. ನಾನು ಈ ಸರ್ತಿ ಮತ್ತೆ ಕಾಳುಮೆಣಸಿನ ಗಿಡ ನೆಡಲಿಕ್ಕಿದ್ದೇನೆ. ನೆಡುವಾಗ ನಿಮಗೆ ಅದರದ್ದು ಮಾಹಿತಿಯನ್ನು ಕೊಡ್ತೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಇಲ್ಲಿ ನೋಡ್ಬೋದು, ಈ ಕಡೆಯಿಂದ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ನಾನೀಗ ಸ್ಯಾಟಿಸ್ಫೈಡ್ ಆಗಿದ್ದೇನೆ. ಇದೇ ಆರೈಕೆ ನಾನು ಸ್ಟಾರ್ಟಿಂಗಿಂದ ಮಾಡಿದ್ದಿದ್ರೆ ಈಗ ಆಲ್ಮೋಸ್ಟ್ ಒಂದು 10 ಫೀಟ್ ಮೇಲೆ ಹೋಗ್ತಾಯಿತ್ತು ಸ್ನೇಹಿತರೆ. ಇಲ್ಲಿ ತನಕ ವಿಡಿಯೋ ನೋಡಿದ್ದು ನಿಮಗೆ ಖುಷಿಯಾಗಿದೆ ಅಂತ ಭಾವಿಸ್ತೇನೆ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್, ನಮಸ್ಕಾರ.